ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ತಿಹಾರ್ ಜೈಲಿನಲ್ಲಿರುವ ದೆಹಲಿ ಸಿಎಂ Arvind Kejriwal ಅವರ ಮಧುಮೇಹ ಮತ್ತು ಇನ್ಸುಲಿನ್ ಚುಚ್ಚುಮದ್ದಿನ ಬಗ್ಗೆ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ. ಅವ್ರಿಗೆ ಮಧುಮೇಹ ಅಥವಾ ಶುಗರ್ ಇದ್ದರೂ ಕೂಡ, ಡಯಾಬಿಟಿಕ್ ಪೇಷಂಟ್ ಅವರು, ಅದಿದ್ದರೂ ಕೂಡ ಇನ್ಸುಲಿನ್ ಕೊಡ್ತಾ ಇಲ್ಲ ಅವ್ರಿಗೆ, ವಂಚಿಸ್ತಾ ಇದ್ದಾರೆ ಅವರನ್ನು. ಅವ್ರ ಜೈಲಲ್ಲೇ ಏನು ಬೇಕಾದರೂ ಆಗಬಹುದು ಎನ್ನುವ ಆತಂಕವನ್ನು ದೆಹಲಿಯ ಆಮ್ ಆದ್ಮಿ ಪಕ್ಷ ಒಂದು ಕಡೆ ಹೇಳ್ಕೊಂಡಿತ್ತು. ಏನು ಬೇಕಾದರೂ ಆಗಬಹುದು, ಗೊತ್ತಿಲ್ಲ, ಅವ್ರನ್ನ ಸಾಯಿಸೋ ಪ್ರಯತ್ನ ಆಗ್ತದೆ ಅಂತೆಲ್ಲ ಒಂದಷ್ಟು ಅವರು ಕೂಡ ಮಾತಾಡಿದರು. ಇದಾದ ಮೇಲೆ ಪ್ರತಿದಿನ ಐದು ದಿನ ಐದು ನಿಮಿಷಗಳ ಕಾಲ ಪ್ರತಿದಿನ ಐದು ನಿಮಿಷಗಳ ಕಾಲ ವೈದ್ಯರೊಂದಿಗೆ ಸಂವಾದ ಮಾಡೋಕ್ಕೆ ಅವರಿಗೆ ಅವಕಾಶ ಕೊಡಬೇಕು ಅಂತ ಕೋರಿ kejriwal ಹಾಕಿದ್ದಂತಹ ಅರ್ಜಿಯನ್ನು ದಿಲ್ಲಿ ಹೈಕೋರ್ಟ್ ತಿರಸ್ಕರಿಸಿದೆ. kejriwal ಅರ್ಜಿಯನ್ನು ತಿರಸ್ಕರಿಸಿರುವ ನ್ಯಾಯಾಲಯ ಚಿಕಿತ್ಸೆ ನೀಡುವ ಸಂಬಂಧ ವೈದ್ಯಕೀಯ ಸಲಹಾ ತಂಡ ರಚನೆ ಮಾಡುವಂತೆ ಸೂಚನೆ ಕೊಟ್ಟಿತ್ತು. ಈ ತಂಡದಲ್ಲಿ ತಜ್ಞ ವೈದ್ಯರಿರಬೇಕು ಅಂತ ಅದು ಹೇಳಿತ್ತು. ಈ ತಂಡ ಪ್ರತಿದಿನ kejriwal ಅವರಿಗೆ ಇನ್ಸುಲಿನ್ ನೀಡಬೇಕೇ ಅಥವಾ ಬೇಡವೇ ಅನ್ನೋದನ್ನು ನಿರ್ಧರಿಸುತ್ತೆ ಅಂತ ಕೂಡ ಸೂಚನೆ ಕೊಟ್ಟಿದೆ.